ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರುವ ಪ್ರಕಾಶ್ ಸ್ಟುಡಿಯೋದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಮೈಸೂರು ದಸರಾ ಹಬ್ಬ ಆಚರಣೆ ಕುರಿತು ಅದ್ಭುತವಾದ ಹಾಡನ್ನು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಬಾಮ ಗಿರೀಶ್ ಅವರು ಬಿಡುಗಡೆ ಮಾಡಿದರು. ಈ ಹಾಡಿಗೆ ಸಂಗೀತ ನೀಡಿ ಸಾಹಿತ್ಯ ಬರೆದ ಮಂಜು ಕವಿ, ಸಂಕಲನಕಾರರಾಗಿ ಎಸ್ ಜೆ ಸಂಜಯ್, ವಾದ್ಯವೃಂದ ವಿನು ಮನಸ್ಸು ಮತ್ತು ಗಾಯಕರಾದ ಡಾಕ್ಟರ್ ವಿ ನಟರಾಜ ದಸರಾ ಹಬ್ಬದ ಹಾಡನ್ನು ಬಿಡುಗಡೆ ಮಾಡಿ ಮಾತನಾಡಿದ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಶ್ರೀ ಬಾಮಾ ಗಿರೀಶ್ ಅವರು ವಿ ನಟರಾಜ್ ಹಾಗೂ ಮಂಜು ಕವಿ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಗಾಯಕರಾದ ವಿ ನಟರಾಜ್ ಅವರು ಮಾತನಾಡುತ್ತಾ ಮೈಸೂರು ದಸರಾ ವೈಭವವನ್ನು ಯಾವ ರೀತಿ ಆಚರಿಸಿಕೊಂಡು ಬಂದಿದ್ದಾರೆ ಎಂಬ ಇತಿಹಾಸವನ್ನು ಹೇಳಿದರು.
ಮೈಸೂರ ದಸರಾ ಹಬ್ಬ ಮಾಡೋಣ, ರಾಜ ಮಹಾರಾಜರ ವೈಭವ ನೋಡೋಣ. ದೇಶ ವಿದೇಶದಿಂದ ಬರ್ತಾರೆ ಜನರು, ಹೊಯ್ ಹೊಯ್. ದೇಶ ವಿದೇಶದಿಂದ ಬರ್ತಾರೆ ಜನರು. ನಾಡದೇವಿ ಚಾಮುಂಡಿ ನೆಲೆಸಿದ ಮೈಸೂರು.
ಸಮಸ್ತ ಕನ್ನಡಿಗರಿಗೆ ಡಾಕ್ಟರ್ ನಟರಾಜ ಮಾಡೋ ನಮಸ್ಕಾರಗಳು. ಇವತ್ತು ವಿಶ್ವಪ್ರಸಿದ್ಧವಾದ ಒಂದು ಮೈಸೂರು ದಸರಾ ಬಗ್ಗೆ ಒಂದು ಹಾಡನ್ನು ರಚನೆ ಮಾಡಿ ಮಂಜು ಕಾವ್ಯ ಅವರು ನನ್ನ ಕೈಲಿ ಆಡಿಸಿದ್ದಾರೆ. ವಿನು ಮನಸ್ಸವರು ಇದಕ್ಕೆ ವಾದ್ಯ ಸಂಯೋಜನೆ ಮಾಡಿದ್ದಾರೆ. ಇವತ್ತು ಕನ್ನಡ ಚಿತ್ರಮಂಡಳಿಯಿಂದ ಬಾಮಾ ಗಿರೀಶ್ ಅಣ್ಣವರು ಬಂದು ನಮಗೆಲ್ಲ ಆಶೀರ್ವಾದ ಮಾಡಿ ಈ ಹಾಡನ್ನು ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ನಮ್ಮ ತಂಡದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ವಿಶ್ವಪ್ರಸಿದ್ಧವಾದ ಒಂದು ಮೈಸೂರಿನ ಈ ನಮ್ಮ ವಿಶ್ವಪ್ರಸಿದ್ಧ ಹೇಗಾಯಿತು ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳ್ಕೋಬೇಕು. ಹಾಗೆ ಇದ್ರ ಬಗ್ಗೆ ಒಂದು ಹಾಡಿನ ಮೂಲಕ ಪ್ರತಿಯೊಬ್ಬರಿಗೂ ಕನ್ನಡಿಗರು ತಲುಪೋ ರೀತಿಯಲ್ಲಿ ನಾವು ಮಾಡಬೇಕನ್ನೋ ಒಂದು ಒಂದು ಪ್ರಯತ್ನ ಪಟ್ಟಿದ್ದೀವಿ. ಇದರಲ್ಲಿ ನಮಗೆ ಇವತ್ತು ಮೈಸೂರು ವಿಶ್ವ ಪ್ರಸಿದ್ಧ ಆಗಲಿಕ್ಕೆ ಕಾರಣ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ ಜೊತೆಗೆ ಹಲವಾರು ಹಿಂದಿನ ಮೂರನೇ ಕೃಷ್ಣರಾಜ ಒಡೆಯರವರು, ರಾಜ ಒಡೆಯರವರು, ಇವತ್ತಿನ ಯದುವೀರ ಮಹಾರಾಜರವರೆಗೂ ನಮ್ಮ ಈ ಒಂದು ಸಂಸ್ಕೃತಿ ಪರಂಪರೆಯನ್ನು ಮುಂದುವರಿಸ್ತಾ ಇದ್ದಾರೆ. ಅವರಿಗೆಲ್ಲ ನಮ್ಮ ಕನ್ನಡಿಗರ ಪರವಾಗಿ ಒಂದು ಅವರ ಧನ್ಯವಾದಗಳು. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಈ ರೀತಿ ಮುಂದುವರಿಸ್ತಾ ಇರೋದಕ್ಕೆ ಇದಕ್ಕೆಲ್ಲ ಕಾರಣ ನೋಡಿ, ನಮ್ಮ ಇಂಡಿಯಾದಲ್ಲಿ ಹಲವಾರು ಬೇರೆ ಬೇರೆ ರಾಜ್ಯಗಳಲ್ಲಿ ಹಲವಾರು ಪ್ರೋಗ್ರಾಮ್ಗಳು ಇದೇ ಥರ ನಡೆಯುತ್ತೆ. ಆದರೆ ವಿಶ್ವಪ್ರಸಿದ್ಧ ಅಂತ ಒಂದು ಹೆಸರು ಬರಲಿಕ್ಕೆ ಕರ್ನಾಟಕ ಮೈಸೂರು ಬರಲಿಕ್ಕೆ ಒಂದು ಕಾರಣ ಇದೆ. ಅದರಲ್ಲಿ ರಾಜ ಮಹಾರಾಜರು ಅಂತ ಒಂದು ನಾನು ಒಂದು ವರ್ಡ್ ಹಾಕಿದ್ದೀನಿ. ಕಡೆಗೆ ಕೃಷ್ಣ ರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇತಿಹಾಸದ ಸಂಸ್ಥಾನವು ಅಂತ ಏನು ಹೇಳಿದ್ದೀನಿ. ಇವತ್ತು ನಮ್ಮ ಕನ್ನಡಿಗರು ಹೆಚ್ಚಿನ ಭಾಗದಲ್ಲಿ ಮರ್ತೇ ಬಿಟ್ಟಿದ್ದಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆ. ಇವತ್ತು ವಿಶ್ವಪ್ರಸಿದ್ಧ ಆಗಲಿಕ್ಕೆ ಮೈಸೂರು ಅವರೇ ಕಾರಣ.
ಹೇಗೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿ ಜೂನ್ ನಾಲ್ಕನೇ ತಾರೀಕು ಹುಟ್ಟಿ ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಮೂರನೇ ತಾರೀಕು ಅವರು ಮರಣವಾದರು. ಅಷ್ಟರ ಮಧ್ಯದಲ್ಲಿ ಅವರು ಮಾಡಿರೋ ಸಾಧನೆ ಅವರಿಗೆ ರಾಜರ್ಷಿ ಅನ್ನೋ ಒಂದು ಬಿರುದನ್ನು ಬ್ರಿಟಿಷರೇ ಕೊಟ್ಟರು. ಹಾಗೂ ಅವರ ಕಾಲದಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಮೈಸೂರು ಸಂಸ್ಥಾನ ಸ್ವತಂತ್ರ ಕಂಡಂಥ ಏಕೈಕ ರಾಜ್ಯ ನಮ್ಮ ಭಾರತದಲ್ಲಿ. ನಮಗೆ ಸಾವಿರದ ಒಂಬೈನೂರ ನಲವತ್ತೇಳಲ್ಲ, ಸಾವಿರದ ಒಂಬೈನೂರ ಐದರಲ್ಲೇ ಮೈಸೂರು ಸಂಸ್ಥಾನಕ್ಕೆ ಸ್ವತಂತ್ರ ಬಂದಿದೆ. ಆವಾಗ ಕರ್ನಾಟಕ ಅಂತ ಇರಲಿಲ್ಲ. ಈ ಈ ಮೈಸೂರು ಸಂಸ್ಥಾನವನ್ನು ಹೊರತುಪಡಿಸಿ ಕನ್ನಡ ಮಾತಾಡೋಂಥ ಭಾಗಗಳನ್ನೆಲ್ಲ ಸೇರಿಸಿ ಏಕೀಕರಣ ಆದಮೇಲೆ ಕರ್ನಾಟಕ ಅಂತ ನಾಮಕರಣ ಆಯಿತು. ಮೈಸೂರು ಸಂಸ್ಥಾನ ಅನ್ನೋದು ವಿಶ್ವದಲ್ಲೇ ಪ್ರಸಿದ್ಧಿ ಆಯಿತು. ಆ ಪ್ರಸಿದ್ಧಿ ಆದಮೇಲೆ ನಮ್ಮ ದಸರಾನೂ ಕೂಡ ಎಲ್ಲರಿಗೂ ರೀಚ್ ಆಯಿತು. ಇದನ್ನು ಮೊಟ್ಟ ಮೊದಲಿಗೆ ವಿಜಯನಗರದಲ್ಲಿ ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿನಲ್ಲಿ, ಹದಿನಾಲ್ಕನೇ ಶತಮಾನದಲ್ಲಿ ಸಾವಿರದ ನಾನ್ನೂರಿಂದ ಸಾವಿರದ ಐನೂರನ ವರ ಮಧ್ಯದಲ್ಲಿ ವಿಜಯನಗರದ ಅರಸರು ಅಲ್ಲಿ ಇದನ್ನು ಪ್ರಾರಂಭ ಮಾಡಿದರು. ವಿಜಯದಶಮಿ ಅನ್ನೋದು ನವರಾತ್ರಿ ಅದು ಹತ್ತು ರಾ ಒಂಬತ್ತು ರಾತ್ರಿಗಳು ಹತ್ತು ಹಗಲು. ಹತ್ತನೇ ದಿವಸ ಚಾಮುಂಡಿ ತಾಯಿ ಚಾಮುಂಡಿ ಮಹಿಷಾಸುರನ್ನ ಮರ್ದನ ಮಾಡಿದ್ದಕ್ಕೆ ಆ ಒಂಬತ್ತು ರಾತ್ರಿಗಳು ಅವರು ಸತತವಾಗಿ ಯುದ್ಧ ಆಗಿರುತ್ತೆ. ಅದರಿಂದ ನವರಾತ್ರಿ ಪ್ಲಸ್ ವಿಜಯದಶಮಿ, ಹತ್ತು ದಿವಸ ವಿಜಯದಶಮಿ ಅಂತ ಅಲ್ಲಿ ಪ್ರಾರಂಭ ಮಾಡಿದರು ವಿಜಯನಗರದ ಅರಸರು. ಸಾವಿರದ ಆರುನೂರ ಹತ್ತರಲ್ಲಿ ಅವರ ಸಾಮ್ರಾಜ್ಯ ಪತನಾದ ನಂತರ ಮೊಘಲರು ಬಂದರು, ಅಲ್ಲಿ ಮಾಡಲಿಕ್ಕೆ ಬಿಡಲಿಲ್ಲ. ಆವಾಗ ಅದೇ ಸಾಮ್ರಾಜ್ಯದ ಸಾಮಂತ ರಾಜರಾದಂಥ ನಮ್ಮ ಯದುವಂಶಸ್ಥರಾದ ಮೈಸೂರಿನ ಮಹಾರಾಜರು ಈ ಆಚರಣೆಯನ್ನು ಇಲ್ಲಿ ದಸರಾ ಹಬ್ಬವಾಗಿ ಆಚರಿಸ್ಕೊಂಡು ಬಂದರು. ಇವತ್ತಿನವರೆಗೂ ಇವತ್ತು ಅದ್ಭುತವಾಗಿ ನಡೀತಾ ಇದೆ. ವಿಶ್ವದಲ್ಲಿ ಈ ರೀತಿ ಒಂದು ಆಚರಣೆ ಹತ್ತು ದಿನಗಳ ನಿರಂತರವಾಗಿ ನಡೆಯುತ್ತೆ. ಹತ್ತನೇ ದಿವಸ ಇದಕ್ಕೆ ಜಂಬೂ ಸವಾರಿ ಅಂದರೆ ಒಂದು ಅದಕ್ಕೆ ಬೇರೆ ಬೇರೆ ಇನ್ನೂ ಇದ್ದಾವೆ. ಆ ಒಂದು ಆನೆ ಮೇಲೆ ಆ ಚಾಮುಂಡಿ ತಾಯಿಯನ್ನು ಮೆರವಣಿಗೆ ಮಾಡಿ ಒಂದು ಮೈಸೂರಿನ ಬೀದಿ ಬೀದಿಗಳಲ್ಲಿ ಅತ್ಯದ್ಭುತವಾಗಿ ಅವತ್ತು ಮೈಸೂರಿನ ಜನ ಅಲ್ಲದೆ ವಿಶ್ವದ ಎಲ್ಲೆಡೆಯಿಂದ ಬರ್ತಾರೆ, ವಿಶ್ವದ ಎಲ್ಲೆಡೆಯಿಂದ ಬಂದು ಆಚರಣೆ ಮಾಡ್ತಾರೆ, ಅದ್ಭುತವಾಗಿದೆ. ಈ ಬಗ್ಗೆ ಇದನ್ನೆಲ್ಲ ವಿವರಣೆಗಳನ್ನು ನಾವೊಂದು ಹಾಡಲ್ಲಿ ತೋರಿಸ್ಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರ ಇತಿಹಾಸದ ಸಂಸ್ಥಾನವು ಅಂದರೆ ಇವತ್ತಿನ ಯುವ ಪೀಳಿಗೆ ಅವರ ಇತಿಹಾಸನ ನೋಡಬೇಕು. ಅವ್ರನ್ನ ಇವತ್ತು ಮನೆಯಲ್ಲಿ ಪ್ರತಿಯೊಬ್ಬರು ಅವ್ರ ಫೋಟೋ ಹಾಕಿ ಪೂಜೆ ಮಾಡಬೇಕು ಅಂಥ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ಜ್ಞಾಪಕದಲ್ಲಿರಲಿ, ನಮ್ಮ ಜನತೆ ಮರಿಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ದಸರಾ ಹಬ್ಬ ಅನ್ನೋ ಒಂದು ಹಾಡನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ಭಾಮ ಗಿರೀಶಣ್ಣವರು ನಮ್ಮ ಚಿತ್ರಮಂಡಳಿಯಿಂದ ಬಂದು ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಇದನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಎಲ್ಲ ನೋಡಿ ಕನ್ನಡಿಗರು ನಮಗೆ ಆಶೀರ್ವಾದ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಇದೇ ರೀತಿಯಾಗಿ ಇನ್ನೂ ಹೊಸ ಹೊಸ ಬೇರೆ ಬೇರೆ ಪ್ರಯತ್ನಗಳನ್ನು ಯುವ ಜನತೆಗೆ, ನಮ್ಮ ಪೂರ್ಣ ಕನ್ನಡಿಗರಿಗೆ ನಾವೊಂದು ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಕೂಷ್ಮಾಂಡ ದೇವಿಯ ದಿನ, ನಾಲ್ಕನೇ ದಿನ. ಇವತ್ತು ಮಂಜು ಕವಿಯವರು ಈ ಪ್ರಕಾಶ್ ಸ್ಟುಡಿಯೋಲ್ಲಿ ಒಂದು ದಸರಾ ಹಬ್ಬದ ಅಂಗವಾಗಿ ಒಂದು ದಸರಾ ಹಬ್ಬದ ಹಾಡನ್ನು ಬಿಡುಗಡೆಗೊಳಿಸಿದ್ದಾರೆ. ಹಾಗಾಗಿ ಡಾಕ್ಟರ್ ವಿ ನಟರಾಜ್ ಅವರು ಒಳ್ಳೆ ಗಾಯಕರಾಗಿ ಮೂಡಿ ಬರಲಿದ್ದಾರೆ. ಹಾಗೂ ವಿನು ಮನಸ ಅವರು ವಾದ್ಯ ಸಂಯೋಜನೆ ಮಾಡಿದ್ದಾರೆ. ಆಮೇಲೆ ಸಂಜಯ್ ಅನ್ನೋರು ಸಂಕಲನ ಮಾಡಿದ್ದಾರೆ. ಮಂಜು ಖ್ಯಾತ ನಿರ್ದೇಶಕ ಮಂಜು ಅವರು ಈ ಹಾಡಿಗೆ ಮ್ಯೂಸಿಕ್ಕು ಹಾಗೂ ಸಾಹಿತ್ಯ ಬರೆದಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೂ ನಟರಾಜ್ ಅವರು ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ. ಇವತ್ತು ವಿಶೇಷ ಏನಂದರೆ, ನಮ್ಮ ಪ್ರಕಾಶ್ ಸ್ಟುಡಿಯೋದಲ್ಲಿ ದಸರಾ ಹಬ್ಬ ಅಂತೇಳಿ ಒಂದು ಹಾಡನ್ನು ರಿಲೀಸ್ ಮಾಡಿದ್ವಿ. ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಬಾಮ ಗಿರೀಶಣ್ಣವರು ಫೋನ್ ಮಾಡಿದೆ, ಬಂದು ಹೇಳಿದ ತಕ್ಷಣ ಪಾಪ ಬಂದರು. ಬರ್ತೀನಿ ಮಂಜು, ಖಂಡಿತ ಬೆಳಗ್ಗೆ ಬರ್ತೀನಿ ಅಂತೇಳಿ. ಹಾಗೆ ನಮ್ಮ ಒಳಿತು ಮಾಡು ಋಷಿ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಾಂಗು. ನಮ್ಮ ಡಾಕ್ಟ್ರ್ ವಿ ನಟರಾಜ್ ಸರ್ ಅವರು ಒಂದು ಇದನ್ನು ಟೈಮ್ ತೊಗೊಂಡು ತುಂಬ ಸಮಯ ಕೊಟ್ಟು ಇದನ್ನು ಭಾಳ ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಇದರ ವಾದ್ಯ ಸಂಯೋಜನೆ ವಿನು ಮನಸ್ಸು, ಹಾಗೆ ಇದರ ಸಂಕಲನ ಎಸ್ ಜೆ ಸಂಜಯ್ ಅಂತೇಳಿ. ಶ್ರಾವ್ಯ ಆಡಿಯೋ ಆ್ಯಂಡ್ ವಿಡಿಯೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಗೀತೆ ರಿಲೀಸ್ ಆಗಿದೆ. ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ ಹಾಡನ್ನು ಕೇಳಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಷ್ಟೋ ವರ್ಷಗಳಾಗಿತ್ತು ದಸರಾ ಹಬ್ಬಕ್ಕೆ ಈ ಥರ ಒಂದು ಗೀತೆಯನ್ನು ನಟರಾಜ್ ಸರ್ ಅವರು ಮಾಡಿ, ಮಂಜುಜಿ ಈ ಥರ ಒಂದು ನನಗೊಂದು ಸಾಂಗ್ ಮಾಡೋಣ, ಒಂದು ನಮ್ದು ಏನಾದರೂ ಒಂದು ಕೊಡುಗೆ ಇರಲಿ ಮಹಾರಾಜರಿಗೆ ಅಂತೇಳಿ ಅವರು ಒಂದೆರಡು ಮೂರು ಲೈನೆಲ್ಲ ಆಲ್ಟ್ರ್ ಮಾಡಿ ತುಂಬ ಸಮಯಗಳು ಸಮಯ ತಗೊಂಡು ಇದನ್ನು ಬಿಡುಗಡೆ ಮಾಡಿದ್ದೀವಿ. ಈಗ ಆಲ್ರೆಡಿ ಬಿಡುಗಡೆ ಆಗಿದೆ ಸಾಂಗು. ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ನೋಡಿ, ಈ ಗೀತೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಹಳೇ ಒಂದು ಏನು ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನೋ ಒಂದು ಗೀತೆ ನಾವು ಕೇಳಿದ್ವಿ. ಸೊ ಆ ಒಂದು ಗೀತೆಗೆ ಇದು ಒಂದು ಸೇರಿಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಮ್ಮ ಋಷಿ ಒಳಿತು ಮಾಡೋ ಮನಸ್ಸ ಗೀತರಚನೆಕಾರ, ನನ್ನ ಆತ್ಮೀಯ ಸ್ನೇಹಿತರು ಮಂಜು ಕವಿ. ಅವರು ಏನಾದರೂ ಒಂದು ಮಾಡ್ತಾ ಇರ್ತಾರೆ, ಸುಮ್ಮನೆ ಇರಲ್ಲ ಅವರು. ಆ್ಯಕ್ಚುಲಿ ಯಾವೊಂದು ಸಿನಿಮಾ ರಂಗದ ಇದರಲ್ಲಿ ಆ್ಯಕ್ಟಿವಿಟಿ ಇದರಲ್ಲಿ ಇರ್ತಾರೆ ಯಾವಾಗಲೂ. ನೈಟ್ ಫೋನ್ ಮಾಡ್ತಾರೆ, ನಾನು ಸಾಂಗ್ ಮಾಡ್ತಾಯಿದ್ದೀನಿ ಋಷಿಗಳೇ ಅಂತ. ಎರಡು ದಿವಸದಲ್ಲಿ ರಿಲೀಸ್ ಮಾಡಿಬಿಡ್ತಾರೆ, ಅಷ್ಟು ಫಾಸ್ಟ್ ವರ್ಕರು. ಆಮೇಲೆ ಅವ್ರದ್ದು ಇತ್ತೀಚೆಗೆ ದರ್ಶನ್ ಅವ್ರ ಬಗ್ಗೆ ಸುಮಾರು ಸಾಂಗ್ಗಳು ಮಾಡಿದ್ದಾರೆ. ಅವ್ರು ಮಾಡಿದ್ದೆಲ್ಲ ಸಾಂಗ್ಗಳು ಇಟ್ಟು, ಆಲ್ಮೋಸ್ಟ್ ಎಲ್ಲ ಸಾಂಗ್ಗಳು ಹಿಟ್ಟಾಗಿದ್ದಾವೆ. ಅವ್ರದ್ದು ಎಮ್ ಕೆ ಆಡಿಯೋ ಅಂತಂದ್ಬಿಟ್ಟು ಆ ಸಂಸ್ಥೆಯಲ್ಲಿ ಅವರು ಎಲ್ಲ ಅವ್ರ ಹಾಡುಗಳನ್ನ ರಿಲೀಸ್ ಮಾಡ್ತಾರೆ. ಇವಾಗ ಹೊಸದಾಗಿ ಖುಷಿ ಆಯಿತು, ದಸರಾ ಹಬ್ಬ, ಇನ್ನೇನು ದಸರಾ ಹಬ್ಬ ಬರ್ತಾಯಿದೆ, ಆ ಒಂದು ಹಬ್ಬಕ್ಕೆ ವಿಶೇಷವಾಗಿ ರಚನೆ ಮಾಡಿ ಮತ್ತು ನಮ್ಮ ಡಾಕ್ಟರ್ ವಿ ನಟರಾಜ್ ಅವರು ಹಾಡಿದ್ದಾರೆ ಆ ಹಾಡನ್ನ. ಇದಕ್ಕೆ ವಾದ್ಯಗೋಷ್ಠಿ ಬಂದ್ಬಿಟ್ಟು ವಿನು ಮನಸ್ಸು ಅವರು ಸಂಯೋಜನೆ ಮಾಡಿದ್ದಾರೆ. ಇದಕ್ಕೆ ಸಂಕಲನ ಬಂದ್ಬಿಟ್ಟು ಸಂಜಯ್ ಅಂತ ಪ್ರಕಾಶ್ ಸ್ಟುಡಿಯೋದಲ್ಲೇ ಮಾಡ್ತಾಯಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಖಂಡಿತವಾಗ್ಲೂ. ಹಾಡು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಅವರು ಮಾರಕಾಸ್ತ್ರದಲ್ಲಿ ಒಂದು ಅವ್ರದ್ದು ಹಾಡು ಕೇಳಿದ್ದೆ, ವಾಯ್ಸ್ ತುಂಬ ಚೆನ್ನಾಗಿದೆ. ಅವ್ರಿಗೆ ಫೋನ್ ಮಾಡೂ ಹೇಳಿದ್ದೆ ಡಾಕ್ಟರ್ ನಟರಾಜ್ ಅವ್ರಿಗೆ, ಒಂದು ದ ಮಾರಕಾಸ್ತ್ರ ಅಂತ ಒಂದು ದೊಡ್ಡ ಸಿನಿಮಾ ಮಾಡಿ ಅವರು ಇನ್ನೂ ಅವರಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಇಂಡಸ್ಟ್ರಿಗೆ ಅಂತ ಕೇಳ್ಕೊಳ್ತೀನಿ.